ಯಾರು ಕರೆ ಮಾಡಿ ನಾಟಕ ಮಾಡಿದ್ದಾರೆ ಅಂತೇಳಿ ಯತ್ನಾಳ್ ಅವರು ಟೀಕೆ ಮಾಡಿದ್ದಾರೆ. ಪ್ರೀತಮ್ ಗೌಡನೋ ಯಾವನೋ ಕಾಲ್ ಮಾಡಿರ್ಬೇಕು, ಈ ರೀತಿಯಾಗಿ ಅಮಿತ್ ಶಾ ಅವರೇ ಕಾರ್ ಕಾಲ್ ಮಾಡಿದ್ರು, ಬರ್ಡೇ ವಿಶ್ ಮಾಡಿದ್ರು, ರೈತರ ಹೋರಾಟದಲ್ಲಿ ಭಾಗಿಯಾಗಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಅನ್ನೋದೆಲ್ಲ ನಾಟಕ ಅಂತೇಳಿ ಶಾಸಕ basangouda patil yatnal ಅವರು ವ್ಯಂಗ್ಯವಾಡಿದ್ದಾರೆ. ನಾನು ಹೋಗಿ ಸುಳ್ಳು ಹೇಳುವ ಮಗ ಅಲ್ಲ, ಒಂದು ರಾತ್ರಿಗೆ ರೈತ ನಾಯಕ ಆಗೋದಾದ್ರೆ ವಿದೇಶದಲ್ಲಿ ಯಾಕೆ ಆಸ್ತಿ ಮಾಡಿದ್ದೀರಿ? ವಿಜಯೇಂದ್ರ ವಿರುದ್ಧ ಶಾಸಕ basangouda patil yatnal ಅವರು ವಾಗ್ದಾಳಿ ನಡೆಸಿದ್ದಾರೆ. ಜೊತೆಗೆ ಕೆಲ ಪ್ರಶ್ನೆಗಳನ್ನು ಕೂಡ ಅವರು ಕೇಳಿದ್ದಾರೆ. ಒಂದ್ ರಾತ್ರಿಗೆ ರೈತರ ಮಧ್ಯೆ ಹೋಗಿ ಪ್ರತಿಭಟನೆ ಮಾಡಿ ಅವ್ರಿಗೆ ಸಹಕಾರ ಕೊಡೋದಾದ್ರೆ ವಿದೇಶದಲ್ಲಿ ಹೋಗಿ ಯಾಕೆ ಯಾಕೆ ನೀವು ಆಸ್ತಿ ಸಂಪಾದನೆ ಮಾಡಿದೀರಾ? ಅಮಿತ್ ಶಾ ಅವರು ಕರೆ ಮಾಡಿದ್ ನಿಜಾನ ಸುಳ್ಳು? ಅದು ಬರೀ ನಾಟಕ. ಪ್ರೀತಮ್ ಗೌಡನೋ ಅಥವಾ ಇನ್ಯಾವನೋ ಕರೆ ಮಾಡಿ ಮಾತನಾಡಿರ್ತಾನೆ, ಅವ್ರ ಜೊತೆ ಕಾಲ್ನಲ್ಲಿ ಮಾತನಾಡಿ ಸುಳ್ಳೆ ಅಮಿತ್ ಶಾ ಕಾಲ್ ಮಾಡಿದ್ದು ಅಂತ ಹೇಳಿದ್ದಾರೆ ವಿಜಯೇಂದ್ರ ಅಂತ ಯತ್ನಾಳ್ ವ್ಯಂಗ್ಯವಾಡಿದ್ದಾರೆ.
ಈಗ ಅಲ್ಲಿ ಹೋಗಿ ವಿಜಯೇಂದ್ರ ಬಂದಾರೆ, ಭಯಂಕರ ಡಿಮಾಂಡ್ ಆದ್ರು, ರಾತ್ರೋ ರಾತ್ರಿ ರೈತ ನಾಯಕ ಆಗಿ ಅನ್ನ ಹೆಂಗ್ ಮಾಡಿದ್ರು ಎತ್ತ ನಮ್ಮ ಅಭಿಮಾನಿಗೆ ಫೋನ್ ಮಾಡ್ತಾರೆ. ವಿಜಯೇಂದ್ರ ಒಂದು ರಾತ್ರಿಯಾಗ ರೈತ ನಾಯಕ ಆಗ್ಲಕ್ಕ ಆಗೋದಿಲ್ಲ. ವಿಜಯೇಂದ್ರ ಒಂದು ರಾತ್ರಿಯಾಗ ಆಗ್ತಿದ್ದಂದ್ರ ವಿದೇಶನಾಗ ಯಾಕೆ ಆಸ್ತಿ ಮಾಡ್ಯಾನವ? ಒಂದು ಐದು ಸಕ್ಕರೆ ಕಾರ್ಖಾನೆ ಮಾಡಿ ನೋಡ್ಲಿ, ಮೂರುವರೆ ಸಾವಿರ ಕೊಡ್ಲಿ ಅವ. ಈ ಬೆಳಗಾವಿ ಅಲ್ಲಿ ಇಲ್ಲಿ ಕೆಲವೊಂದು ಮಾರಾಟಕ್ಕೆ ಅದಾವು, ಅದು ತೊಗೊಂಡು ಮೂರುವರೆ ಸಾವಿರ ಕೊಡ್ಲಿ. ಏನಲ್ಲ ಅಲ್ಲಿ ಮಾರಿಷಸ್ನ ದುಬೈ ಗಿಬೈ ಯಾಕೆ ಆಸ್ತಿ ಮಾಡ್ಯಾನ? ಮಲೇಷ್ಯಾದಾಗ ಯಾಕೆ ಮಾಡ್ಯಾನ? ರೈತನ ಮಗ ಅಲ್ಲ, ನಾ ಎಮ್ಮೆ ಮಗ, ಮಂಡ್ಯನ ಮಗ, ಯಾವುದೋ ಮಗ ಅವ. ಅಲ್ಲಿ ಯಾಕೆ ಹೋದಪ್ಪ? ದುಬೈದಾಗ ಯಾಕೆ ಆಸ್ತಿ ಮಾಡ್ದ? ಆ ಮಲೇಷ್ಯಾದಾಗ ಯಾಕೆ ಇವ್ರ ಅಕೌಂಟ್ ಅದಾವು? ಇವರು ಮಂಡ್ಯನ ಮಗ, ರೈತನ ಮಗ ಇದ್ದವರು ಕರ್ನಾಟಕದಾಗ ಅದು ಬ ಆಸ್ತಿ ಮಾಡಬೇಕು. ಕರ್ನಾಟಕ ರೈತರಿಗೆ ಒಂದು ವಿಜಯೇಂದ್ರ ಒಂದು ಐದು ಸಕ್ಕರೆ ಕಾರ್ಖಾನೆ ಮಾಡಿ ಮೂರುವರೆ ಸಾವಿರ ಹಾಕ್ರಿ, ಐದು ಸಾವಿರ ಕೊಡ್ಲಲ್ಲ. ನಾವೇ ನೋಡ ಆರತಿ ತೊಗೊಂಡು ಬೆಳಕ್ತೀವಿ, ಜೈ ಜೈ ವಿಜಯೇಂದ್ರ ನಿನ್ನ ನಾಮೋ ಸಕ್ಕರೆ ರೈತರ ಭವಿಷ್ಯವೋ ಜಯ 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 ಹಾಡ್ತೀವಿ. ಎಲ್ಲ ಕಳ್ಳರು ವಿದೇಶನಾಗ ಆಸ್ತಿ ಮಾಡ್ತಾರೆ, ಇಲ್ಲೇ ಸೌರ ವಿದ್ಯುತ್ ತಗೋತಾರೆ. ಯಾರು ಅದಾವ ಸೌರ ವಿದ್ಯುತ್ತು? ಯಾರೋ ಡಿ ಕೆ ಶಿವಕುಮಾರ್ ಹೇಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿ, ಸೌರ ವಿದ್ಯುತ್ ನೀವು ಎಷ್ಟು ಪರ್ ಯೂನಿಟ್ ನೀವು ಎಷ್ಟು ತಗೊಳಕತ್ತೀರಿ? ನಮ್ಮ ಇದನ್ನ ವಿದ್ಯುತ್ತನ್ನ ಕಾರ್ಖಾನೆ ವಿದ್ಯುತ್ ತಗೋದಿಲ್ಲ ನೀವು. ಕಾರ್ಖಾನೆ ವಿದ್ಯುತ್ತನ್ನು ಈಗ ನಂದೇ ಫ್ಯಾಕ್ಟ್ರಿಗೆ ನಲ್ವತ್ತು ಮೆಗಾವಾಟ್ ಮಾಡ್ಬೋದು, ನಮ್ಮ ಕಾರ್ಖಾನೆ ಹದಿನೈದು ಮೆಗಾವಾಟ್ ಮಾಡ್ಬೋದು.